Simple Samvaada Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು DVG ಅವರ ಮಂಕುತಿಮ್ಮನ ಕಗ್ಗದಿಂದ ಒಂದು ಬಹಳ ಮುಖ್ಯವಾದ ಪದ್ಯ, ಅಂದ್ರೆ 16ನೇ ಕಗ್ಗದ ಬಗ್ಗೆ ಸ್ವಲ್ಪ ಮಾತಾಡೋಣ. ಸರಿ, ಹಾಗಾದ್ರೆ ಮೊದಲು ಆ ಕಗ್ಗವನ್ನ ಒಮ್ಮೆ ಕೇಳೋಣ.
ಖಂಡಿತ. ಇಳೆಯ ಬಿಟ್ಟಿನ್ನು ಮೆತ್ತಲು ಮೈದದ ಪ್ರೇತ, ವಲೆವಂತೆ ಲೋಕ ತಲ್ಲಣಿಸಿಹುದಿಂದು, ಹಳೆಧರ್ಮ ಸತ್ತಿಹುದು ಹೊಸಧರ್ಮ ಹುಟ್ಟಿಲ್ಲ, ತಳಮಳಕ್ಕೆ ಕಡೆಯೆಂದು ಮಂಕುತಿಮ್ಮ.
ಎಷ್ಟು ಗಟ್ಟಿಯಾದ ಮಾತುಗಳಲ್ವಾ?
ಹೌದು, ಅವ್ರು ಹೇಳ್ತಾರೆ, ಈಗಿನ ನಮ್ಮ ಜಗತ್ತು, ನಮ್ಮ ಲೋಕ ಇದೆಯಲ್ಲ, ಅದು ಒಂಥರ ಸ್ಥಿತಿಯಲ್ಲಿದೆ. ಅಂದ್ರೆ ಈ ಭೂಮಿ ಬಿಟ್ಟು ಹೋಗೋಕೂ ಆಗದೆ, ಬೇರೆ ಎಲ್ಲೂ ನೆಲೆ ಸಿಗ್ದೆ ಒದ್ದಾಡೋ ಒಂದು ಪ್ರೇತದ ಹಾಗೆ ಅಂತ ಹೋಲಿಸ್ತಾರೆ.
ಪ್ರೇತದ ಹಾಗೆ. ಯಾಕೆ ಆ ಹೋಲಿಕೆ?
ಕಾರಣ ಹೇಳ್ತಾರೆ ನೋಡಿ, ಹಳೆ ಧರ್ಮ ಸತ್ತಿಹುದು ಹೊಸ ಧರ್ಮ ಹುಟ್ಟಿಲ್ಲ ಅಂತ. ಇಲ್ಲಿ ಧರ್ಮ ಅಂದ್ರೆ ಕೇವಲ ರಿಲಿಜನ್ ಅಂತಲ್ಲ.
ಹೌದು, ಅದೊಂದು ಜೀವನ ವಿಧಾನ ಅಲ್ವಾ? ನಾವು ನಂಬಿಕೊಂಡು ಬಂದಿದ್ದ ರೀತಿ ನೀತಿಗಳು.
ಎಕ್ಸಾಕ್ಟ್ಲಿ. ಆ ಹಳೆಯ ಜೀವನ ವಿಧಾನ ಅದೀಗ ಸರಿ ಕಾಣ್ತಿಲ್ಲ, ಅದರ ಪ್ರಭಾವ ಕಡಿಮೆ ಆಗಿದೆ, ಅದು ಸತ್ತ ಹಾಗೆ ಆಗಿದೆ.
ಅದೇ ಹೊತ್ತಿಗೆ ಹೊಸ ದಾರಿ ಯಾವುದು, ಮುಂದೆ ಹೇಗ್ ಬದುಕಬೇಕು ಅನ್ನೋ ಸ್ಪಷ್ಟತೆ ಕೂಡ ಇಲ್ಲ. ಅದು ಇನ್ನೂ ಹುಟ್ಟಿಲ್ಲ.
ಹೌದು. ಸೊ ಈ ಹಳೆ ಹೊಸದರ ಮಧ್ಯೆ ಸಿಕ್ಕಾಕೊಂಡಿದೀವಿ. ಒಂದ್ ಕಡೆ ಹೋಗೋಕೂ ಆಗ್ತಿಲ್ಲ, ಇನ್ನೊಂದು ಕಡೆ ಇರೋಕೂ ಆಗ್ತಿಲ್ಲ.
ಇದೇನಾ ಆ ತಲ್ಲಣ, ಆ ತಳಮಳ ಅಂತ? ಈ ಗೊಂದಲಕ್ಕೆ ಕೊನೆ ಯಾವಾಗ ಅಂತ ಕೇಳ್ತಿದ್ದಾರೆ DVG.
ಹೌದು. ಆ ಪ್ರೇತ ಅನ್ನೋ ಪದ ಇದೆಯಲ್ಲ, ಅದನ್ನ ಲಿಟ್ರಲ್ ಆಗಿ ತಗೋಬಾರ್ದು.
ನಿಜ, ಅದೊಂದು ರೂಪಕ ಅಷ್ಟೇ.
ಹೌದು, ಒಂದು ಮೆಟಫರ್. ಅತ್ತ ಹಳೆಯದನ್ನ ಬಿಡೋಕೂ ಆಗದೆ, ಇತ್ತ ಹೊಸದನ್ನ ಪೂರ್ತಿ ಅಪ್ಪುಗೊಳ್ಳೋಕೂ ಆಗದೇ ಇರುವ ಒಂದು ಸ್ಟಕ್ ಸಿಚುವೇಶನ್. ಆ ಅತಂತ್ರ ಸ್ಥಿತಿಯನ್ನ ಅದು ಸೂಚಿಸುತ್ತೆ.
ನಿಜ, ನಮ್ಮ ಸುತ್ತಮುತ್ತ ನೋಡಿದ್ರೇನೆ ಇದು ಕಾಣಿಸುತ್ತಲ್ವಾ? ಈಗ ನಮ್ಮ ಹಬ್ಬಗಳನ್ನೇ ತಗೊಳ್ಳಿ. ನಾವು ಚಿಕ್ಕವರಿದ್ದಾಗ ಆಚರಿಸ್ತಿದ್ದ ರೀತಿಗೂ ಈಗ ಆಚರಿಸ್ತಿರೋ ರೀತಿಗೂ ಎಷ್ಟು ವ್ಯತ್ಯಾಸ ಇದೆ.
ಅದೇ, ಸಮಯ ಇರಲ್ಲ ಅಥವಾ ಆ ಹಳೆಯ ಪದ್ಧತಿಗಳು ಇವತ್ತಿನ ಲೈಫ್ಗೆ ಸರಿ ಹೊಂದಲ್ಲ ಅಂತ ಅನ್ಸುತ್ತೆ. ಆದ್ರೆ ಪೂರ್ತಿ ಬಿಟ್ರೆ ಏನೋ ಕಳ್ಕೊಂಡ ಹಾಗೆ.
ಅದೇ ಆತಂಕ, ನಮ್ಮ ಬೇರುಗಳನ್ನೇ ಕಳ್ಕೊಳ್ತೀವಾ ಅಂತ.
ಇದು ಬರೀ ಹಬ್ಬ ಅಷ್ಟೇ ಅಲ್ಲ, ಈಗಿನ ಎಜುಕೇಷನ್, ಟೆಕ್ನಾಲಜಿ, ಗ್ಲೋಬಲೈಸೇಷನ್,
ಹೌದು, IT, life style,
ಭಾಷೆ, ನಮ್ಮ ಸಂಬಂಧಗಳು ಎಲ್ಲದರಲ್ಲೂ ಈ ಹಳೆ ಹೊಸದರ ಕಾನ್ಫ್ಲಿಕ್ಟ್ ಇದೆ. ಒಂಥರ ತೊಳಲಾಟ.
ಇದು ಕೇವಲ ಇವತ್ತಿನ ಪ್ರಾಬ್ಲಮ್ ಅನ್ಸುತ್ತಾ ಅಥವಾ ಹಿಂದೇನೂ ಹೀಗೆ ಆಗಿತ್ತಾ?
ಅದು ಒಳ್ಳೆ ಪ್ರಶ್ನೆ. DVG ದೃಷ್ಟಿಯಲ್ಲಿ ಇದು ಯಾವಾಗ್ಲೂ ಇರೋ ಸಂಗತಿ. ಹಿಸ್ಟ್ರಿ ನೋಡಿದ್ರೆ ಗೊತ್ತಾಗುತ್ತೆ. ಹೌದು, ಬೇರೆ ಬೇರೆ ಕಾರಣಗಳಿಂದ, ಅದು ರಾಜಕೀಯ ಇರ್ಬೋದು, ಬೇರೆ ಸಂಸ್ಕೃತಿಗಳ ಪ್ರಭಾವ ಇರ್ಬೋದು, ಇಂಥ ತಲ್ಲಣಗಳು ಬಂದಿವೆ. ಹಳೇದು ಹೋಗಿ ಹೊಸ್ತು ಬರುವಾಗ ಆ ಟ್ರಾನ್ಸಿಷನ್ ಪೀರಿಯಡ್ನಲ್ಲಿ ಈ ಗೊಂದಲ ಇದ್ದೇ ಇರುತ್ತೆ.
ಆಗ್ಲೂ ಇದೇ ತರಹ ಹಳೇದನ್ನ ಬಿಡೋಕೆ ಭಯ, ಹೊಸ್ತಿನ ಕಡೆ ಸೆಳೆತ.
ಹೌದು, ಅದೇ ತಲ್ಲಣ.
ಹಾಗಾದ್ರೆ ಇದಕ್ಕೆ ಸೊಲ್ಯೂಷನ್ ಏನು? DVG ಅವರೇ ಎಲ್ಲೋ ಹೊಸ ಚಿಗುರು ಹಳೇ ಬೇರು ಕೂಡಿರಲು ಮರ ಸೊಬಗು ಅಂತ ಹೇಳಿದಾರಲ್ಲ?
ಹೌದು, ಅಂದ್ರೆ ಬದಲಾವಣೆ ಬೇಕು, ಅದು ಅನಿವಾರ್ಯ. ಹೊಸ ಚಿಗುರು ಬರ್ಲೇಬೇಕು.
ಆದರೆ
ಆದರೆ ಆ ಹೊಸ ಚಿಗುರು ಹಳೆಯ ಗಟ್ಟಿಯಾದ ಬೇರಿನ ಮೇಲೆ ಬರ್ಬೇಕು. ಆ ಬೇರು ಅಂದ್ರೆ ನಮ್ಮ ಶಾಶ್ವತವಾದ ಮೌಲ್ಯಗಳು, ತತ್ವಗಳು.
ಓ, ಅಂದ್ರೆ ಹಳೆಯದ್ರಲ್ಲಿರೋ ಒಳ್ಳೇದನ್ನ, ಸತ್ವವನ್ನ ಇಟ್ಕೊಂಡು ಹೊಸದನ್ನ ಅಳವಡಿಸ್ಕೊಳ್ಬೇಕು.
ಆ ಬ್ಯಾಲೆನ್ಸ್ ಇದೆಯಲ್ಲ, ಅದು ಮುಖ್ಯ. ಹಳೆಯದೆಲ್ಲ ಬೇಡ, ಅದು ಗೊಡ್ಡು ಸಂಪ್ರದಾಯ ಅಂತ ಪೂರ್ತಿ ಬಿಟ್ಟು ಬರೀ ಹೊಸದ್ರ ಹಿಂದೆ ಹೋದ್ರೆ,
ಆಗಲೇ ಆ ಪ್ರೇತದ ಸ್ಥಿತಿ ಬರೋದು, ಎತ್ತಲೂ ಸೇರದೆ ಒದ್ದಾಡೋದು.
ಸೊ ಆ ಹಳೆಯ ಬೇರನ್ನ ಗಟ್ಟಿ ಮಾಡ್ಕೋಬೇಕು. ನಮ್ಮ ಸಂಸ್ಕೃತಿ, ಭಾಷೆ, ಕಲೆ ಅದರ ಸತ್ವವನ್ನ ಅರ್ಥ ಮಾಡ್ಕೊಂಡು ಇವತ್ತಿನ ಕಾಲಕ್ಕೆ ತಕ್ಕ ಹಾಗೆ ಅದನ್ನ ಅಡ್ಯಾಪ್ಟ್ ಮಾಡ್ಕೋಬೇಕು.
ಒಂದು ರೀತಿಯಲ್ಲಿ ಸಮನ್ವಯ, ಒಂದು ಸಿಂಥೆಸಿಸ್ ಬೇಕು ಅನ್ನೋ ಹಾಗೆ.
ಹೌದು, ಅಂತಹ ಒಂದು ಸಮನ್ವಯದ ದಾರಿಯನ್ನು ಕಂಡುಕೊಂಡಾಗ ಬಹುಶಃ ಈ ತಲ್ಲಣ ಸ್ವಲ್ಪ ಕಡಿಮೆ ಆಗಬಹುದು. ಸಮಾಜಕ್ಕೆ ಒಂದು ನೆಲೆ, ಒಂದು ಸ್ಥಿರತೆ ಸಿಗಬಹುದು.
ಬಹಳ ಚೆನ್ನಾಗಿ ಹೇಳಿದ್ರಿ. ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ನಾವೆಲ್ಲರೂ ನಮ್ಮನ್ನ ನಾವೇ ಕೇಳ್ಕೊಳ್ಬೇಕಾದ ಒಂದು ಪ್ರಶ್ನೆ ಇರ್ಬೋದೇನೋ. ನನ್ನ ಜೀವನದಲ್ಲಿ, ಅಂದ್ರೆ ನನ್ನ ವೈಯಕ್ತಿಕ ಬದುಕಿನಲ್ಲಿ ಹಳೆಯ ತಲೆಮಾರಿನಿಂದ ಬಂದ ಮೌಲ್ಯಗಳು, ಆಲೋಚನೆಗಳು ಮತ್ತೆ ಈ ಹೊಸ ಕಾಲದ ವಿಚಾರಗಳ ನಡುವೆ ನಾನು ಹೇಗೆ ಒಂದು ಬ್ಯಾಲೆನ್ಸ್ ತರೋಕೆ ಪ್ರಯತ್ನ ಪಡ್ತಿದ್ದೀನಿ ಅಂತ.
ಖಂಡಿತವಾಗಿಯೂ ಇದು ಎಲ್ಲರೂ ಯೋಚನೆ ಮಾಡಬೇಕಾದ ವಿಷಯ. ಇವತ್ತಿನ ಈ ಸಂವಾದದಲ್ಲಿ ಭಾಗವಹಿಸಿದ ಎಲ್ಲ ಕೇಳುಗರಿಗೂ ಧನ್ಯವಾದಗಳು.
ಹೌದು, ನಿಮ್ಮ ಸಮಯಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ನಮ್ಮ Simple Samvaada Kannada YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮ ಸ್ನೇಹಿತರು ನಿಮ್ಮವರ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.
ಧನ್ಯವಾದಗಳು.